ಅವಾಗಿನ ಭಕ್ತರು ಅರ್ಥ ಮಾಡ್ಕೊಂತಿದ್ರು. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕಿಂತ ಪೂರ್ವದಲ್ಲಿ ಒಂದು ಕಡೆ ಹೋದ್ರೆ ಮೌನದಿಂದಲೇ ಉಪದೇಶ, ಮೌನದಿಂದಲೇ ಅರ್ಥ ಮಾಡ್ಕೊಳ್ಳೋದೆಲ್ಲ ನಿಂತು. ಆದರೆ ಕಾಲಾಂತರಗಳಲ್ಲಿ ಮೌನ ಹೋಯ್ತು. ಮೌನದಲ್ಲಿ ಬರೆದಂಥ ಗ್ರಂಥಗಳು, ಮೌನವನ್ನು ಅರ್ಥ ಮಾಡಿಕೊಂಡು ಬರೆದಂಥ ಗ್ರಂಥಗಳು ಇಂದಿಯೂ ಸಹ ನಾವು ನೋಡ್ತಾ ಇದ್ದೀವಿ ಆಯುರ್ವೇದದಲ್ಲಿ. ಯಾಕಂದರೆ ಗಿಡಗಳು ಅವುಗಳ ಮಾತನ್ನು ತಿಳ್ಕೊಬೇಕಾದ್ರೆ ಅಷ್ಟು ಮೌನವಾಗಿ ಗಿಡದ ಒಂದು ಸಂಪರ್ಕದಲ್ಲಿ ಬರ್ತಾ ಇದ್ರು ಋಷಿಮುನಿಗಳು. ಅದಕ್ಕೆ ಅವರು ಊರೊಳಗೆ ಇರ್ತಾ ಇದ್ದಿಲ್ಲ, ಎಲ್ಲಿ ಇರ್ತಾ ಇದ್ರು? ವನದಲ್ಲಿ ಇರ್ತಾ ಇದ್ರು. ಆ ವನದಲ್ಲಿದ್ದು ಆ ಗಿಡಮೂಲಿಕೆಗಳನ್ನ ಅಭ್ಯಾಸ ಮಾಡಿ ಅವರು ಮೌನವಾಗಿ ಅದನ್ನೆಲ್ಲ ತಿಳ್ಕೊಂಡು, ಯಾಕಂದ್ರೆ ಸಸಿಗಳಿಗೂ ಜೀವ ಅದೇನಿಲ್ಲ, ಸಸ್ಯಗಳು ಸಹ ಜೀವದ, ಅದು ಅಚರ ಪ್ರಾಣಿ ಅಷ್ಟೇ, ಚಲಸಂಗಿಲ್ಲ, ಅದು ಒಂತಲ್ಲಿ ನಿಂತೇ ಇರ್ತದೆ, ಆದ್ರೆ ಜೀವ ಅದ. ಅದಕ್ಕೆ ನಿಮ್ಮೆಲ್ಲ ಸೈನ್ಸಲ್ಲಿ ನಾವು ಓದಿದವರಾಗಿದ್ದೀವಿ. ಅದಕ್ಕೆ ಆ ಸಸಿ ಬೆಳೀತಾ ಇರ್ತದೆ, ಅದರಲ್ಲಿ ಅನೇಕ ಎಲ್ಲ ಪರಿವರ್ತನೆಗಳು ಆಗ್ತಾ ಇರ್ತವೆ. ಅದು ಕೆಲವೊಂದು ಸಸಿಗಳು ಒಂದಿಷ್ಟು ಸ್ವರವನ್ನು ಮಾಡ್ತಾ ಇರ್ತವೆ, ಒಂದಿಷ್ಟು ಆವಾಜ್ ಅಂತ ಏನು ಹೇಳ್ತಿರಲ್ಲ. ಈಗ ನೀವು ಬಾಳೆ ಗಿಡ ನೋಡಿರ್ಬೋದು. ಬಾಳೆ ಗಿಡನ ಯಾರು ಹಾಕಿರ್ತಾರೆ ಅದು ರಾತ್ರಿ ಮುಣುಗ್ತದಂತ ಹೇಳ್ತಾರೆ. ಅದು ಯಾವಾಗ ಗೊನಿ ಬಿಡುವಂಥ ಟೈಮ್ದಲ್ಲಿ ಮುಣುಗ್ತದ ಅಂತ ಹೇಳಿದ್ರೆ ಅದು ಸ್ವರ ಮಾಡ್ತದೆ. ಆ ಸ್ವರದಲ್ಲಿ ಏನೋ ಒಂದು ಅರ್ಥ ಇದೆ. ಅದು ಮೌನವಾಗಿ ಋಷಿಮುನಿಗಳು ಆ ಒಂದು ಕಾಲದಲ್ಲಿ ಹೆಂಗೆ ಬಾಳೆಗಿಡ ಮೌನ ಮಾಡ್ತದೋ, ಸ್ವರ ಮಾಡ್ತದೋ, ಹಾಗೆ ಅನೇಕ ಗಿಡ ಮರಗಳು ಅವು ಅವೊಂದು ಸ್ವರ ಮಾಡ್ತಾ ಇದ್ವು, ಒಂದು ಧ್ವನಿ ಬಿಡುಗಡೆ ಮಾಡ್ತಾ ಇದ್ವು. ಅದನ್ನ ತಿಳ್ಕೊಂಡು ಋಷಿಮುನಿಗಳು ಮೌನವಾಗಿ ಕುಂತ್ಕೊಂಡು ಅದನ್ನ ಅರ್ಥ ಮಾಡಿಕೊಂಡು ಅದೇ ಗಿಡಮೂಲಿಕೆಗಳ ಔಷಧಿಗಳನ್ನ ಇವತ್ತು ನಮಗೆ ಆಯುರ್ವೇದಿಕ್ ಶಾಸ್ತ್ರಕ್ಕೆ ಬರ್ಕೊಟ್ಟವರಾಗಿದ್ದಾರೆ. ಅವಾಗ ಮೌನದಿಂದ ಉಪದೇಶ ಇರ್ತಿತ್ತು, ಮೌನದಿಂದ ಅದನ್ನು ಅರ್ಥ ಮಾಡ್ಕೊಂತಿದ್ರು. ಆದ್ರೆ ಮುಂದೆ ಮುಂದೆ ಬರ್ತಾ ಬರ್ತಾ ಏನಾಯ್ತು, ಮೌನ ಹೋಯ್ತು, ಸೂತ್ರ ಬಂದು. ಸೂತ್ರಗಳು ಬಂದಾಗ ಅದು ಬಹಳ ಸಂಕ್ಷಿಪ್ತ, ಅಂದ್ರೆ 10 ಶಬ್ದಗಳನ್ನ ಒಂದರಲ್ಲೇ ತರೋದು, ಅದಕ್ಕೆ ಸೂತ್ರ ಅಂತ ಹೇಳಿದ್ರು. ಆ ಸೂತ್ರಗಳು ಮುಂದೆ ಅರ್ಥ ಆಗ್ಲಾರ್ದ ಬಟ್ಟೆ ಅದಕ್ಕೆ ವ್ಯಾಖ್ಯಾನಗಳು ಬಂದವು, ಅನೇಕ ಬೇರೆ ಬೇರೆ ಇದರಲ್ಲಿ ವ್ಯಾಖ್ಯಾನಗಳು ಬಂದವು, ಭಾವಗಳು ಬಂದು. ಆ ನಂತರದಲ್ಲಿ ಮುಂದೆ ಮುಂದೆ ಏನಾಯ್ತು, ಶ್ಲೋಕದ ರೂಪದಲ್ಲಿ ಬಂದು ಶ್ಲೋಕಕ್ಕೆ ಭಾವಾರ್ಥ ಬಂತು. ಭಾವಾರ್ಥದಲ್ಲೂ ಅರ್ಥ ಆಗ್ಲಿಕ್ಕೆ ಬಂದ್ರೆ ಅದನ್ನು ಮತ್ತೆ ಪ್ರವಚನ ಅಥವಾ ಉಪನ್ಯಾಸ ಮಾಧ್ಯಮದಲ್ಲಿ ಭಕ್ತರಿಗೆ ಅರ್ಥ ಮಾಡಿಕೊಳ್ಳುವಂದೇ ನಮ್ಮ ಹಿರಿಯ ಜಗದ್ಗುರುಗಳವರು ನಮಗೆ ಶ್ರೀ ಸಿದ್ಧಾಂತ ಶಿಖಾಮಣಿ ಎಂಬ ಬಹುದೊಡ್ಡವಾದ ಗ್ರಂಥವನ್ನ ಯಾವ ಪ್ರವಚನ ರೂಪದಲ್ಲಿ ನಿಮ್ಮೆಲ್ಲರಿಗೆ ಕೊಟ್ಟವರಾಗಿದ್ದಾರೆ. ಅದನ್ನ ಇಲ್ಲಿ ಸುಮಾರು 25 ವರ್ಷಗಳ ಕಾಲ, 26ನೇ ವರ್ಷ, 27ನೇ ವರ್ಷಗಳ ಕಾಲ ಇತ್ತು. ಪ್ರತಿ ವರ್ಷವೂ ಸಹ ನಾವು ನೀವೆಲ್ಲರೂ ಶ್ರೀ ಸಿದ್ಧಾಂತ ಶಿಖಾಮಣಿಯ ಶ್ಲೋಕಗಳನ್ನು ಪಾರಾಯಣ ಮಾಡುವುದಾಗಲಿ, ಅದರ ಒಂದು ಭಾವವನ್ನು ತಿಳ್ಕೊಳ್ಳೋದಾಗಲಿ, ಕೇವಲ 2 ಕಿವಿ ಭಗವಂತ ಕೊಟ್ಟಾನಂತೇಳಿ ಒಂದು ಕಿವಿಯಲ್ಲಿ ಕೇಳೋದು, ಇನ್ನೊಂದು ಕಿವಿಯಲ್ಲಿ ಬಿಡೋದು ಆಗ್ಬಾರ್ದು, ಎರಡೂ ಕಿವಿಯಲ್ಲಿ ಕೇಳ್ಕೋಬೇಕು, ಅದನ್ನ ಮೇಲೆ ತಗೊಳ್ಬೇಕು. ಶ್ರವಣ ಮನನ ನಿಧಿಧ್ಯಾಸನ ಅಂತ ಹೇಳ್ತಾರೆ. ಆ ಶ್ರವಣ ಮಾಡಿದ್ದನ್ನ ಮನನ ಮಾಡಿಕೊಂಡು ಅದನ್ನ ನಿಧಿಧ್ಯಾಸನ ಮಾಡ್ಬೇಕು, ನಮ್ಮ ಒಂದು ಜೀವನದಲ್ಲಿ ಅನುಸರಿಸ್ಬೇಕು, ಅದನ್ನ ಫಾಲೋ ಆಗ್ಬೇಕಂತ ಹೇಳ್ತೀವಿ. ಅದನ್ನು ನಮ್ಮ ಜೀವನದಲ್ಲಿ ಆದಷ್ಟು ಪ್ರಯತ್ನ ಮಾಡಿ ಆ ಒಂದು ಇದರಲ್ಲಿ ನಡೆಯುವಂಗೆ. ಯಾಕಂದ್ರೆ ಶರಣೆಯರು ಅನೇಕ ಬಸವಾದಿ ಪ್ರಮಥಗಣರು ಶರಣರು ಅವರು ಅದನ್ನೇ ಮಾಡಿದ್ದಾರೆ. ಏನು ಶಾಸ್ತ್ರಗಳು ಹೇಳ್ಯಾವ ಆ ಪ್ರಕಾರವಾಗಿ ನಡೆದಾರಂತೇಳಿ ಅವರು ಇವತ್ತು ಶರಣರಾಗಿ ಕುಂತ್ಕೊಂಡಿದ್ದಾರೆ, ಎಲ್ಲರ ಬಾಯಲ್ಲಿದ್ದಾರೆ. ಒಂದೇಳೆ ಅವರು ನಡೆದಿಲಿಕ್ಕಪ್ಪ ಅಂದ್ರೆ ಅವರ ಸಮಕಾಲದಲ್ಲಿ ಅನೇಕ ಇನ್ನೂ ಭಕ್ತಗಾರ್ತಿಗಳು ಇದ್ರು. ಅವ್ರ ಹೆಸರುಗಳು ಯಾಕೆ ನಾವು ತಗೊಂತಾ ಇಲ್ಲ, ಶರಣರ ಹೆಸರುಗಳೇ ಯಾಕೆ ತಗೊಂತಾ ಇದ್ದೀವಿ? 64, 63 ಶರಣರು, 63 ಶರಣರನ್ನು ಅಷ್ಟೇ ಶರಣರು ಅನೇಕ ಇನ್ನೂ ಅವರ ಜೊತೆಗೂಡಿ ಹೆಂಗೆ ಹೆಂಗ್ ಭಕ್ತರು ನಾವು ಕುಂತೀವಿ, ಇಷ್ಟು ಎಲ್ಲ ಅನೇಕ ಭಕ್ತರಿದ್ರು ಅವಾಗ. ಆದರೆ ಅವರ ಜೀವನದಲ್ಲಿ ಅದನ್ನ ಕೇಳಿಕೊಂಡು ಅನುಸರಿಸಿದರು. ಆ ಅನುಸರಿಸೋದಕ್ಕೋಸ್ಕರವಾಗಿ ಅವರು ಮಹಾನ್ ಶರಣರಾಗಿದ್ದಾರೆ. ಅಂತ ಮಹಾನ್ ಶರಣರ ಏನು ಪುರಾಣ ರೂಪದಲ್ಲಿ ಅವರ ಚರಿತ್ರೆಯನ್ನ ನಾವು ಇವತ್ತ ಕೇಳ್ತಾ ಇದ್ದೀವಿ ಅಂದಮೇಲೆ ಅವರ ನಡೆದು ಬಂದ ಒಂದು ಹಾದಿಯನ್ನ ನಾವು ಒಂದು ಹೆಜ್ಜೆ ಹಾಕ್ಬೇಕಂತ. ಅವರು 100 ಹೆಜ್ಜೆ ಹಾಕಿದ್ರಪ್ಪ ನಾವು ಅದರೊಳಗೆ ಒಂದು ಹೆಜ್ಜೆ ಹಾಕಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತೇಳಿ ನಮಗೆ ಇವತ್ತ ಸಂಕ್ಷಿಪ್ತ ರೂಪದಲ್ಲಿ ನಿಮಗೆ ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ, ಯಾಕಂದ್ರೆ ಸಮಯ ಭಾಳ ಆಗಿರೋದ್ರಿಂದ ಅದನ್ನೇನು ತಗೊಳ್ಳಿಲ್ಲ. ನಾಳೆ ದಿನ ನಾವು ಸವಿಸ್ತರವಾಗಿ ಶ್ರೀ ಸಿದ್ಧಾಂತ ಶಿಖಾಮಣಿಯರದಲ್ಲಿ ನಿಮಗೆ ಪ್ರವಚನ ಮಾಡೋರಿದ್ದೀವಿ ಅಂತ ಹೇಳ್ತಾ, ಸಮಯ ತಮ್ಮೆಲ್ಲರಿಗೆ 9:30 ಸಮೀಪ ಆಗ್ತಾ ಇದೆ. ಯಾಕಂದ್ರೆ ದೂರ ದೂರದಿಂದ.